ಮೊಟ್ಟೆ ಮೊದಲ ಕೋಳಿ ಮೊದಲ ಅನ್ನುವಂಥದ್ದು ಯಾವತ್ತೂ ಕೂಡ ಗೊಂದಲದ ಮತ್ತು ಗೇಲಿಯ ವಿಚಾರವೇ ಆಗಿದೆ. ಯಾಕಂತಂದರೆ ಮೊಟ್ಟೆ ಇಲ್ಲದೇ ಕೋಳಿ ಹೆಂಗೆ ಬಂತು, ಕೋಳಿ ಇಲ್ಲದೇ ಮೊಟ್ಟೆ ಹೇಗೆ ಬಂತು ಅನ್ನುವ ಗೊಂದಲ ಇರ್ತದೆ. ಹಾಗೆ ತಮಾಷೆಯಾಗಿ ಹೇಳೋದಾದರೆ, ನಾವು ಹೋಟೆಲ್ನಲ್ಲಿ ಯಾವುದನ್ನು ಮೊದಲು ಆರ್ಡ್ರ್ ಮಾಡ್ತೇವೋ ಅದು ಫಸ್ಟ್ ಬರ್ತದೆ ಅನ್ನುವಂಥದ್ದನ್ನು ಹೇಳ್ತಾ ಇರ್ತೇವೆ. ಆದರೆ ಇದಕ್ಕೆ ವೈಜ್ಞಾನಿಕವಾದ ಅಧ್ಯಯನಗಳಿಂದ ಮೊಟ್ಟೆ ಮೊದಲು ಬಂತ ಕೋಳಿ ಮೊದಲು ಬಂತ ಅನ್ನುವುದಕ್ಕೆ ಉತ್ತರವನ್ನು ಕಂಡುಕೊಳ್ಳಲಾಗಿದೆ. ಭೂಮಿ ಸೃಷ್ಟಿಯಾಗಿ ಜೀವಿಗಳು ವಿಕಸನಗೊಂಡಿದ್ದಕ್ಕೆ ತನ್ನದೇ ಆದ ಮಿಲಿಯಾಂತರ ವರ್ಷಗಳ ಇತಿಹಾಸ ಇದೆ. ಅದರ ಬಗ್ಗೆ ಇನ್ನೊಂದು ದಿನ ಮಾತಾಡ್ತೇನೆ. ಮೊದಲಿನ ಆರಂಭಿಕ ದಿನಗಳಲ್ಲಿ ಸರೀಸೃಪಗಳು, ಸಸ್ತನಿಗಳು ಭೂಮಿಯ ಮೇಲೆ ಇದ್ದವು. ಅದರಲ್ಲಿ ಜಲಚರಗಳು ಆಗಿದ್ದವು ಮತ್ತು ಭೂಮಿ ಮೇಲೆ ಇರುವಂಥವೂ ಆಗಿದ್ದವು. ಇನ್ನು ಕೆಲವು ಉಭಯ ಜೀವಿಗಳು ಕೂಡ ಆಗಿದ್ದವು. ಹಾಗೆ ಆ ಸರೀಸೃಪಗಳು ಮೊಟ್ಟೆಯನ್ನು ಇಡ್ತಾ ಇದ್ವು. ಹಾಗೆ ಮೊಟ್ಟೆ ಇಡುವಂತಹ ಜೀವಿಗಳಿಗೆ ಓವಿಪರಸ್ ಅಂತ ಹೇಳಲಾಗ್ತದೆ. ಮೊಟ್ಟೆ ಇಡುವ ಬದಲಿಗೆ ನೇರವಾಗಿ ಮರಿಗಳನ್ನೇ ಹಾಕುವಂತಹ ಪ್ರವರ್ಗಕ್ಕೆ ವಿವಿಪರಸ್ ಅಂತ ಹೇಳಲಾಗ್ತದೆ. ಈ ವಿವಿಪರಸ್ಗಳು ಅಳಿವಿನ ಹಂಚಿಗೆ ಬಂದ ಸಂದರ್ಭದಲ್ಲಿ ಅಂಡೋತ್ಪಾದಕವಾಗಿ ಬದಲಾವಣೆಯನ್ನು ಆದವು. ಹೀಗೆ ಬದಲಾವಣೆ ಆದಂಥವು ಕಾಲಕ್ರಮೇಣ ಮೊಟ್ಟೆಯಿಂದ ಮರಿ ಮಾಡುವಂಥದ್ದ ರೂಪಿಸಿಕೊಂಡವು. ಆರಂಭಿಕ ದಿನಗಳಲ್ಲಿ ಮೀನಿನ ರೆಕ್ಕೆಯಂಥವನ್ನು ಹೊಂದಿದ್ದಂತಹ ಚತುಷ್ಪಾದಿಗಳು ಉಭಯವಾಸಿಗಳು ಕೂಡ ಆಗಿದ್ವು. ಅಂದರೆ ನೀರಿನಲ್ಲೂ ಇರ್ತಿದ್ವು, ಭೂಮಿ ಮೇಲೂ ಇರ್ತಿದ್ವು. ಹೀಗೆ ಎರಡೂ ಕಡೆ ಇರ್ತಾ ಇದ್ದಂತಹ ಜೀವಿನಲ್ಲಿ ನೀರಿನಲ್ಲೇ ಇರಬೇಕಾದಂಥವು ಅದಕ್ಕೆ ಹೊಂದಿಕೊಳ್ಳುವಂತಹ ಚರ್ಮ ಮತ್ತು ಇತರೆ ರಕ್ಷಣಾ ವ್ಯವಸ್ಥೆಯನ್ನು ಹೊಂದಿದ್ವು. ಹಾಗೆಯೇ ಮೊಟ್ಟೆ ಯಾವುದೇ ಅಪಾಯಕ್ಕೆ ತುತ್ತಾಗದ ರೀತಿಯಲ್ಲಿ ರಕ್ಷಣಾ ಕವಚಗಳು ಕೂಡ ಬೆಳೆದವು. ಅವು ಭೂಮಿ ಮೇಲೂ ಕೂಡ ವಾಸವಾಗೋದಕ್ಕೆ ಶುರು ಮಾಡಿದ್ವು. ಇದು ಹಾಗಿದ್ದು ಸುಮಾರು ಮುನ್ನೂರ ಇಪ್ಪತ್ತು ಮಿಲಿಯನ್ ವರ್ಷಗಳ ಹಿಂದೆ ಅನ್ನೋದನ್ನು ವಿಜ್ಞಾನಿಗಳು ಪತ್ತೆ ಹಚ್ಚಿದ್ದಾರೆ. ಆನಂತರದಲ್ಲಿ ಬೇರೆ ಬೇರೆ ರೀತಿಯ ಪಕ್ಷಿಗಳು ಒಂದಾಗಿದ್ದರಿಂದ, ಅಂದರೆ ದೈಹಿಕವಾಗಿ ಒಂದಾಗಿದ್ದರಿಂದ ಅದರಲ್ಲಿ ಮೊಟ್ಟೆ ಬಂತು. ಆ ಮೊಟ್ಟೆಗಳು ಮರಿಯಾಗಿ ಜೀವ ತಳೆಯುವಂಥದ್ದನ್ನು ಕಂಡುಕೊಂಡವು. ಹೀಗೆ ಬೇರೆ ಬೇರೆ ಪಕ್ಷಿಗಳು ಜೊತೆಯಾಗಿ ಮೊಟ್ಟೆ ಬಂದಿದ್ದರ ಪರಿಣಾಮವಾಗಿ ಲಕ್ಷಾಂತರ ವರ್ಷಗಳಲ್ಲಿ ವಿವಿಧ ರೀತಿಯ ಪ್ರಾಣಿ ಪಕ್ಷಿಗಳು ರೂಪಾಂತರವನ್ನು, ಪರಿವರ್ತನೆಯನ್ನು ಕಂಡುಕೊಂಡವು. ಅಂಥದ್ರಲ್ಲಿ ಈ ಕೋಳಿಯು ಕೂಡ ಒಂದು. ಅಂದರೆ ಬೇರೆ ಬೇರೆ ರೀತಿಯ ಪಕ್ಷಿಗಳು ಜೊತೆಯಾಗಿದ್ದರಿಂದಾಗಿ ಉಂಟಾದ ಮೊಟ್ಟೆಯಿಂದ ಕೋಳಿಗಳು ಅನ್ನುವಂಥವು ಬಂದವು. ಮೊದಲಿಗೆ ಕೋಳಿ ಅಂತವನ್ನು ಹೋಲುವಂತಹ ಪಕ್ಷಿ ಇತ್ತು. ಅದಕ್ಕೆ ಕೆಂಪು ಜಂಗಲ್ ಪೌಲ್ ಅಂತ ಅಂತಾರೆ. ಆದರೆ ಅದು ಕೋಳಿಯಲ್ಲ, ಕೋಳಿಯ ರೀತಿಯಲ್ಲಿ ಇರುವಂಥದ್ದು. ಸರಿಸುಮಾರು ಮೂರು ಸಾವಿರದ ಐನೂರು ವರ್ಷಗಳ ಹಿಂದೆ ಕೋಳಿ ಅನ್ನೋದು ಸ್ಪಷ್ಟವಾಗಿ ಸಿಕ್ತು ಅನ್ನುವಂತಹ ಮಾಹಿತಿಗಳು ಕೂಡ ಇವೆ. ಹಾಗೆಯೇ ಕೋಳಿಯಂತಹ ರೂಪಾಂತರವನ್ನು ಪಡೆದಿದ್ದು ಐವತ್ತ ಎಂಟು ಸಾವಿರ ವರ್ಷಗಳ ಹಿಂದೆ ಅನ್ನುವಂಥದ್ದು ಇದ್ದು, ಆಗ್ನೇಯ ಏಷ್ಯಾದಲ್ಲಿ ಸಾವಿರದ ಇನ್ನೂರ ಐವತ್ತು ಸಾವಿರದ ಆರುನೂರ ಐವತ್ತರ ಸಂದರ್ಭದಲ್ಲೇ ಕೋಳಿ ಸಾಕ್ತಾ ಇದ್ದರು ಅನ್ನುವಂಥದ್ದು ಕೂಡ ಅಧ್ಯಯನದಿಂದ ಸ್ಪಷ್ಟಗೊಂಡಿದೆ. ಇನ್ನೂ ಸರಳವಾಗಿ ಹೇಳೋದಾದರೆ ಈ ಜೆಲ್ಲಿ ಮೀನು, ಹುಳು ಇತ್ಯಾದಿ ರೀತಿಯಂತಹ ಜೀವಚರಗಳು ಮೊದಲು ಮೊಟ್ಟೆಯನ್ನು ಇಟ್ಟಿದ್ವು. ಹಾಗೆಯೇ ಕಾಡು ಪಕ್ಷಿಗಳು ಜೊತೆಯಾಗಿದ್ದರಿಂದಾಗಿ ಈ ರೀತಿ ಮೊಟ್ಟೆ ಬಂದು ಆ ಮೊಟ್ಟೆಯಿಂದಲೇ ಕಾಲಾನಂತರದಲ್ಲಿ, ಅಂದರೆ ಮಿಲಿಯನ್ ವರ್ಷಗಳ ನಂತರದಲ್ಲಿ ಬೇರೆ ಬೇರೆ ರೀತಿಯಂತಹ ಪಕ್ಷಿಗಳು, ಜೀವಿಗಳು ಉದಯ ಆಗಿದ್ವು. ಅದರಲ್ಲಿ ಈ ಕೋಳಿಯೂ ಕೂಡ ಒಂದು. ಈ ಕೋಳಿ ನಿಜವಾಗಿ ಸಿಕ್ಕಿದ್ದು ಮೂರು ಸಾವಿರದ ಐನೂರು ವರ್ಷಗಳ ಹಿಂದೆ. ಹೀಗಾಗಿ ನಾವು ತಿನ್ನುವಂತಹ ಕೋಳಿ ಮೂರು ಸಾವಿರದ ಐನೂರು ವರ್ಷಗಳ ಹಿಂದೆಯೇ ಇತ್ತು. ಈ ಕೋಳಿ ಅಲ್ಲದ ಕೋಳಿ ರೂಪದಂತಹ ಕೆಂಪು ಜಂಗಲ್ ಪೌಲ್ ಅನ್ನುವಂಥದ್ದು ಸಾಕಷ್ಟು ವರ್ಷಗಳ ಹಿಂದೆಯೇ ಇತ್ತು ಅನ್ನುವುದನ್ನು ನಾವು ಮರೆಯಬಾರ್ದು. ಇನ್ನು ಬೆಳಗಾಗ್ತಾ ಇದ್ದಾಗೆ ಬೆಳಗಿನ ಜಾವದಲ್ಲೇ ಹುಂಜ ಕೂಗುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥದ್ದು. ಆ ಹುಂಜ ಕೂಗುವಂಥದ್ದರ ಬಗ್ಗೆನೇ ಜನಪದ ಕಥೆಗಳು ಕೂಡ ಅನೇಕ ಹೆಣೆಯಲ್ಪಟ್ಟಿವೆ. ಹೀಗೆ ಕೋಳಿಗಳು ಮುಂಜಾನೆ ಕೂಗುವುದಕ್ಕೆ ಕಾರಣ ಏನು ಅನ್ನೋದಕ್ಕೂ ಕೂಡ ವೈಜ್ಞಾನಿಕ ಅಧ್ಯಯನ ಸ್ಪಷ್ಟ ಉತ್ತರವನ್ನು ಕೊಟ್ಟಿದೆ. ಕೋಳಿನಲ್ಲಿ ಸಿಕಾರ್ಡಿಯಂ ರಿದಮ್ ಅನ್ನುವಂತಹ ಒಂದು ರಾಸಾಯನಿಕ ಇದೆ. ಇದು ಜೈವಿಕ ಗಡಿಯಾರದ ರೀತಿಯಲ್ಲಿ ಇಪ್ಪತ್ತ ನಾಲ್ಕು ಗಂಟೆಗಳು ಕೂಡ ಆ ಕೋಳಿಗಳಲ್ಲಿ ಜಾಗೃತಾವಸ್ಥೆಯಲ್ಲೇ ಇರ್ತದೆ. ಈ ಸಿಕಾರ್ಡಿಯನ್ ರಿದಮ್ ಅನ್ನುವಂಥದ್ದೇನು, ಅದು ಆ ಕೋಳಿಯ ಎಲ್ಲವನ್ನು ಕೂಡ ನಿರ್ಧಾರ ಮಾಡ್ತದೆ. ಅಂದರೆ ಕೋಳಿ ಮೊಟ್ಟೆ ಇಡೋದು, ಕೋಳಿ ಮಲ್ಕೊಳ್ಳೋದು, ಕೋಳಿ ಎದ್ದೇಳೋದು, ಕೋಳಿ ಓಡಾಡೋದು, ಇಂಥದನ್ನೆಲ್ಲ ನಿರ್ಧಾರ ಮಾಡುವಂಥದ್ದು ಸಿಕಾರ್ಡಿಯಂ ರಿದಮ್ ಅನ್ನುವಂತಹ ಜೈವಿಕ ಗಡಿಯಾರ. ಹಾಗೆಯೇ ಈ ಕೋಳಿಗಳ ಕಣ್ಣು ಅತಿ ಸೂಕ್ಷ್ಮವಾಗಿ ಇರುವಂಥದ್ದು. ಇದು ಬೇಗನೆ ಬೆಳಕನ್ನು ಗುರುತಿಸ್ಕೊಳ್ತದೆ. ಸೂಕ್ಷ್ಮವಾದ ಕೋಳಿಯ ಕಣ್ಣಿಗೆ ಬೆಳಕಿನ ಕಿರಣ ಗೊತ್ತಾಗ್ತಾ ಇದ್ದಾಗೇ ಅದು ಮೆದುಳಿಗೆ ಸಂದೇಶ ಅಥವಾ ಸಂಕೇತವನ್ನು ಕೊಡ್ತದೆ. ಹಾಗಾಗಿ ಕೋಳಿ ಕೂಗುತ್ತೆ. ಆ ಕೋಳಿ ಕೂಗೋದು ಏನಕ್ಕೆ ಅಂತಂದರೆ ಇತರೆ ಕೋಳಿಗಳನ್ನು ಎದ್ದೇಳಿಸುವುದಕ್ಕಾಗಿ ಅನ್ನುವಂಥದ್ದನ್ನು ಕೂಡ ವಿಜ್ಞಾನಿಗಳು ಪತ್ತೆ ಮಾಡಿದ್ದಾರೆ.
ಹೀಗಾಗಿ ಕೋಳಿ ಏಕೆ ಮುಂಜಾನೆ ಕೂಗಿ ಬೇರೆಯವರನ್ನು ಎಚ್ಚರಗೊಳಿಸ್ತವೆ, ಕೋಳಿ ಮೊದಲ ಮೊಟ್ಟೆ ಮೊದಲ ಅನ್ನುವುದಕ್ಕೆ ಸ್ಪಷ್ಟವಾದ ಉತ್ತರವನ್ನು ಕೂಡ ವಿಜ್ಞಾನಿಗಳು ಕಂಡುಕೊಂಡಿದ್ದು, ಅದರ ಪ್ರಕಾರ ಮೊಟ್ಟೆಯೇ ಮೊದಲು ಬಂದಿದ್ದು, ಮೊಟ್ಟೆಯಿಂದ ಬೇರೆ ಬೇರೆ ಪಕ್ಷಿಗಳು ಹೇಗೆ ಮ್ಯೂಟೇಷನ್ ಅಥವಾ ಪರಿವರ್ತನೆ ರೂಪಾಂತರವನ್ನು ಹೊಂದಿದುವೋ ಅದೇ ಒಂದು ರೀತಿಯ ಪಕ್ಷಿಯಾಗಿ ಜೀವಿಯಾಗಿ ಬಂದಿದ್ದು ಕೋಳಿ. ಆ ಕೋಳಿಯನ್ನು ಸಾಕುವಂಥದ್ದು, ಹಿಡಿದು ತಿನ್ನುವಂಥದ್ದು ಆಗಿನ ಕಾಲದಿಂದಲೇ ಇತ್ತು ಅನ್ನುವುದನ್ನು ವಿಜ್ಞಾನಿಗಳು ಅನೇಕ ಪಳೆಯುಳಿಕೆಗಳು ಮತ್ತು ಇತರೆ ಪಕ್ಷಿಗಳ ಅಧ್ಯಯನವನ್ನು ಮಾಡಿ ಈ ರೀತಿ ಮೊಟ್ಟೆಯೇ ಮೊದಲು ಬಂದಿದೆ, ಮೊಟ್ಟೆಯಿಂದಲೇ ಕೋಳಿ ರೂಪಾಂತರವನ್ನು ಪಡೆದುಕೊಂಡಿದೆ ಅನ್ನುವಂಥದ್ದನ್ನು ಅನೇಕ ವಿಜ್ಞಾನಿಗಳು ಮತ್ತು ಅನೇಕ ವಿಶ್ವವಿದ್ಯಾನಿಲಯಗಳ ಪ್ರಯೋಗಾಲಯದಲ್ಲಿನ ವಿಜ್ಞಾನಿಗಳು ದೃಢಪಡಿಸಿದ್ದಾರೆ. ಹೀಗಾಗಿ ಮೊಟ್ಟೆ ಮೊದಲ ಕೋಳಿ ಮೊದಲ ಅನ್ನುವಂತಹ ಪ್ರಶ್ನೆಗೆ ಮೊಟ್ಟೆಯೇ ಮೊದಲು ಅನ್ನುವಂತಹ ಉತ್ತರವನ್ನು ಕೊಡ್ಬೋದಾಗಿದೆ.